Excuse me madam. ಹಾಂ, ಹೇಳಿ. ಅದೇ ಮೇಡಮ್, ನಮ್ಮ ತಾಯಿಯವ್ರ ಪಾಸ್ಬುಕ್ ಕೊಟ್ಟಿದ್ದೀನಿ ಅಲ್ಲಿ, ಅದರಲ್ಲಿ ಎಷ್ಟಿದೆ ಅಂತ ಸ್ವಲ್ಪ ಚೆಕ್ ಮಾಡಿ ಹೇಳಿ. ಅದು ಗೌರ್ಮೆಂಟ್ ಆಗ್ತಿರೋ ಭಾಗ್ಯಲಕ್ಷ್ಮಿದು ಬರ್ತಾ ಇಲ್ಲ ದುಡ್ಡು ಅಂತ ಹೇಳ್ತಾ ಇದ್ರು, ಸ್ವಲ್ಪ ನೋಡ್ತೀರಾ? ಒಂದು ನಿಮಿಷ ನಿಂತ್ಕೊಳ್ಳಿ, ಚೆಕ್ ಮಾಡಿ ಹೇಳ್ತೀನಿ. Okay madam.
ಹಾ, ನಿಮ್ದೇನ್ರಿ?
ಸರ್, ಅದು ನೆಟ್ ಬ್ಯಾಂಕಿಂಗ್ ನಂದು ವರ್ಕ್ ಆಗ್ತಿಲ್ಲ. ಅದೇನು ಪ್ರಾಬ್ಲಮ್ ಆಗಿತ್ತು ಅಂತ ಸ್ವಲ್ಪ ನೋಡಿ ಸರ್ ಅದು.
ನಿಮ್ಮ ಅಕೌಂಟ್ ನಂಬರ್ ಹೇಳಿ.
626364606161.
ಆನಲ್ಲಿ ಇದೆ ಅಲ್ರಿ, ನೆಟ್ ಬ್ಯಾಂಕಿಂಗ್ ಎಲ್ಲ ಆನಲ್ಲಿದೆ. ಅದು ನಿಮ್ದು ಸೆಟ್ಟಿಂಗ್ಸ್ ಅಲ್ಲಿ ನೋಡ್ಕೊಳ್ಳಿ. ಅದು ಸೆಟ್ಟಿಂಗ್ಸ್ ಅಲ್ಲಿ ಏನೋ ಪ್ರಾಬ್ಲಮ್ ಆಗಿರುತ್ತೆ ಸ್ವಲ್ಪ. ಸೆಟ್ಟಿಂಗ್ಸ್ ಒಂದ್ಸರಿ ನೋಡ್ಕೊಂಬಿಡಿ. ಇಲ್ಲೇನು ನಿಮ್ದೇನು ಇಶ್ಯೂ ಇಲ್ಲ ನೋಡಿ, ಎಲ್ಲ ನೀಟಾಗಿದೆ.
ಹೌದಾ ಸರ್? 3 ದಿನದಿಂದ ನಾನು ರೊಕ್ಕ ಟ್ರಾನ್ಸ್ಫರ್ ಮಾಡಕ್ಕೆ ಟ್ರೈ ಮಾಡಕತ್ತೀನಿ, ಹೋಗವಲ್ದಾಗಿತ್ತು. ಅದಕ್ಕೆ ಕೇಳಿದ್ದೆ ಅಲ್ರಿ. ಹ್ಞೂ, ಆತಾಳ್ ಸರ್, ಒಂದ್ಸರಿ ಚೆಕ್ ಮಾಡ್ತೀನಿ. ಏನೂ ಇಶ್ಯೂ ಇಲ್ಲಲ್ರಿ? ಅಕೌಂಟ್ ಏನು ಫ್ರೀಸ್ ಆಗಿಲ್ಲಲ್ರಿ?
ಇಲ್ಲ ರೀ, ಏನು ಆ ಥರ ಇಲ್ಲ. ಆಕ್ಟಿವ್ ಅಲ್ಲೇ ಐತಿ ನಿಮ್ಮ ಅಕೌಂಟು. ಅದ ನಿಮ್ಮ ಫೋನ್ ಸೆಟ್ಟಿಂಗ್ಸ್ ಒಳಗೆ ಸ್ವಲ್ಪ ನೋಡ್ಕೊರಿ, ಚೆಕ್ ಮಾಡ್ಕೊಂಬಿಡ್ರಿ. ಅಲ್ಲಿ ನೀವೇನಾರು ಆಫ್ ಮಾಡಿರ್ತೀರಿ, ಅದಕ್ಕೆ ಅದು ನೆಟ್ ಬ್ಯಾಂಕಿಂಗ್ ಆಫ್ ಆಗಿರುತ್ತೆ. ಅದೊಂದ್ಸರಿ ಚೆಕ್ ಮಾಡ್ಕೊಂಬಿಡ್ರಿ.
Okay sir, thank you. ಓ, ಇವರು ರಮಣಿ ಅಲ್ಲ?
ನೋಡಮ್ಮ, ನಿಮ್ಮ ಇದು ಅಕೌಂಟ್ ಒಳಗೆ 8,000 ರೂಪಾಯಿ ಐತಿ. ಬಂದೈತಲ್ಲಮ್ಮ, ತಿಂಗಳ 2-2 ಸಾವಿರ ಗೌರ್ಮೆಂಟಿಂದ ಬಂದು ಬಿದ್ದೈತಿ ಅಕೌಂಟಿಗೆ. ಏನಮ್ಮ ನೀವು ಒಂದು ಸಣ್ಣದು ಒಂದು ಕೆಲಸ ಮಾಡಿ, ಗೌರ್ಮೆಂಟ್ದು TBT ಅಂತೇಳಿ ಒಂದು ಆ್ಯಪ್ ಐತಿ. ಆ ಆ್ಯಪ್ ಒಳಗೆ ನಿಮ್ಮದು ಗೃಹಲಕ್ಷ್ಮಿಯಿಂದ ಎಷ್ಟು ಬಂದೈತಿ, ಅನ್ನಭಾಗ್ಯದಿಂದ ಎಷ್ಟು ಬಂದೈತಿ, ಮತ್ತು ನಿಮ್ಮ ಯಾವ ಬೇರೆ ಯಾವ ಸೇವೆ ಗೌರ್ಮೆಂಟಿಂದ ಬರ್ಬೇಕಾಗಿರೋದೆಲ್ಲನೂ ಅದ್ರೊಳಗೆ ತೋರಿಸುತ್ತೆ. ಅದ್ರೊಳಗೆ ನೋಡ್ಕೊಳ್ರಿ. ಇದು ಸುಮ್ಮನೆ ಪಾಸ್ಬುಕ್ ತಗೊಂಡು ಒಂದು 2,000 ರೂಪಾಯಿ ಬಂದೈತೆ ಇಲ್ಲ ಚೆಕ್ ಮಾಡೋಕ್ಕೋಸ್ಕರ ಇಲ್ಲಿವರೆಗೂ ಬರಬೇಡ್ರಿ. ಏನ್ರಿ, ನೀ ನೋಡಿದ್ರ ಸಾಲಿ ಕಲ್ತಂಗಿದ್ದಂಗ ದೀದಿ, ನಿನಗೆ ಅಷ್ಟು ಗೊತ್ತಾಗೋದಲ್ಲ. ಆ್ಯಪ್ ಐತಿ ಗೊತ್ತಿಲ್ಲ ನಿನಗೆ ಗೌರ್ಮೆಂಟಿಂದ? ಮೇಡಮ್, ಅದು ಎಲ್ಲಿ ಸಿಗುತ್ತೆ ಮೇಡಮ್ TBT app? ಅದು ಪ್ಲೇಸ್ಟೋರ್ ಒಳಗೆ ಐತಮ್ಮ. ಪ್ಲೇಸ್ಟೋರ್ ಒಳಗೆ ಹೋಗಿ TDBT, D D for dog, B for ball, T for tiger, DBT ಅಂತ ಹೊಡಿ, ಬರ್ತಾ. ಅದ್ರೊಳಗೆ ನೀ ಎಲ್ಲ ಗೌರ್ಮೆಂಟಿಗೆ ನಿನಗೆ ಏನೇನು ನಿಮ್ಮ ತಾಯಿಯರ ಅಕೌಂಟಿಗಾಗ್ಲಿ ನಿನ್ನ ಹೆಸರಲ್ಲಿ ಏನೇನು ಐತಿ ಅದೆಲ್ಲ ಸೇವೆ ಅದ್ರೊಳಗೆ ಬರುತ್ತಾ. ಈಗ ಬೆಳೆ ವಿಮಾ ಚೆಕ್ ಮಾಡ್ಬೋದು ನೀನು, ಮತ್ತು ವಿಧವಾ ವೇತನ, ಆಮೇಲೆ ಮತ್ತು ವೃದ್ಧಾಪ್ಯ ವೇತನ, ಇವೆಲ್ಲ ಏನೇನು ಬರ್ತಾವೋ ಅವೆಲ್ಲಾನು ಅದ್ರೊಳಗೆ ತೋರಿಸುತ್ತ. ಹೋಗು. Okay madam, thank you. ಓ, ಇವ್ರೇನು ಇಲ್ಲದರ? ನಂಗೆ ಯಾಕೆ ಬೇಕಪ್ಪ, ಹೋಗ್ಬಿಡ್ತೀನಿ ಸುಮ್ಮನೆ.
ರೀ ರಮಣಿಯವರೇ, ನಿಂತ್ಕೊಳ್ರಿ. ಯಾಕ್ರಿ ನೋಡಿದ್ರು ನೋಡ್ದಿರಂಗೆ ಹೋಗ್ತಿದ್ದೀರಾ?
ಅದೇನಿಲ್ಲ, ಸುಮ್ಮನೆ ಯಾಕೆ ಏನು ಮಾತಾಡಬೇಕು, ಅದಕ್ಕೆ ನಂಗೆ ಏನು ಮಾತಾಡ್ಬೇಕಂತ ಗೊತ್ತಾಗ್ಲಿಲ್ಲ, ಅದಕ್ಕೆ ಹೊಂಟಿದ್ದಾನೆ ಅಷ್ಟೆ.
ನಿಮ್ಮ ಜೊತೆ ಸ್ವಲ್ಪ ಮಾತಾಡ್ಬೇಕಿತ್ತಲ್ರಿ, ಸ್ವಲ್ಪ ಹೊರಗಡೆ ಸಿಗ್ತೀರಾ? ಮಾತಾಡೋಣವಾ? 2 ನಿಮಿಷ ಫ್ರೀ ಇದ್ದೀರಾ?
ನನ್ನ ಜೊತೆಗೆ ನಿಮ್ಗೇನು ಮಾತ್ರಿ ಪ್ರವೀಣ್ ಅವರೇ? ಸುಮ್ಮನೆ ಬೇಡ ಇವೆಲ್ಲ ಅನ್ಸುತ್ತೆ. ಯಾಕೆ ಸುಮ್ಮನೆ ಮಾತುಕತೆ? ಹೆಂಗೂ ನಾ ಇಷ್ಟ ಇಲ್ಲ ಅಂತ ನೀವು ಹೇಳಿದ್ದೀರಾ, ಅದೇನೋ ದೊಡ್ಡೋರು ಏನೇನೋ ಮಾತಾಡ್ಕೊಂಡಿದ್ದಾರೆ, ನಾನು ಇಷ್ಟ ಇಲ್ಲ ನೀವು ಇಷ್ಟ ಇಲ್ಲ ಅದೆಲ್ಲ ಬೇಡ. ಒಟ್ಟಿನಲ್ಲಿ ನಮ್ದು ಯಾವುದು ಏನೂ ಮುಂದುವರಿಲಿಲ್ಲ ಅಲ್ಲ, ಸುಮ್ಮನೆ ನಾವ್ಯಾಕೆ ಮಾತಾಡಿ ಮುಂದುವರ್ಸೋದು ಅಂತ ಅಷ್ಟೇ. ಬೇಡ ಬಿಡಿ, ನಾ ಹೊರಡ್ತೀನಿ, ನಂಗೆ ಲೇಟ್ ಆಗುತ್ತೆ.
ಅಯ್ಯೋ ಆಯ್ತ್ರಿ, ಮದ್ವೆ ವಿಚಾರ ಮುಂದುವರ್ಸೋದು ಬೇಡ. ಕ್ಯಾಶುವಲ್ ಆಗಿ ಫ್ರೆಂಡ್ ಆಗಿ ಮಾತಾಡಕ್ಕೆ ಏನೈತಿ? ಯಾಕೆ ಅಷ್ಟಕ್ಕೊಂದು ಹೆದರ್ತೀರಿ? ನಾನೇನಾರು ಮಾಡ್ತೀನಿ ಅಂತ ಭಯ ಆಯ್ತಾ? ನಾನೇನಾರ ಅಷ್ಟು ವಿಚಿತ್ರವಾಗಿ ರಾಕ್ಷಸನ್ ಥರ ಏನಾರು ಇದೀನಾ ನಿಮಗೆ ಭಯ ಪಡಿಸೋಷ್ಟು?
<laughs> ಹಾಗೇನಿಲ್ಲ. ಸರಿ, ಹೊರಗಡೆ ಅಲ್ಲಿ ಜ್ಯೂಸ್ ಅಂಗಡಿ ಐತಲ್ಲ, ಅಲ್ಲಿ ಕಾಯ್ತಿರ್ತೀನಿ, ಬನ್ನಿ.
ಯಾವ ಜ್ಯೂಸ್ ಕುಡಿತೀರಾ? ಯಾವ ಜ್ಯೂಸ್ ಆರ್ಡರ್ ಮಾಡಲಿ?
ಯಾವುದಾದ್ರೂ ಓಕೆ.
Water melon juice?
ಹಾಂ, ಓಕೆ.
ಅಣ್ಣ, 2 ವಾಟರ್ ಮೆಲನ್ ಜ್ಯೂಸ್ ಅಣ್ಣ.
ಸರ, ಕಲ್ಲಂಗಡಿ ಇಲ್ಲ ಸರ, ಖಾಲಿ ಆಗ್ಯದ.
ಹೌದಾ ಅಣ್ಣ, ಸರಿ, ಬೇಡ ಬಿಡಿ ಅಣ್ಣ.
ಯಾವ್ದಾರ ಒಂದು ಜ್ಯೂಸ್ ತಗೊಳ್ಳಿ, ಕಲ್ಲಂಗಡಿ ಇಲ್ಲ ಅಂದ್ರೆ ಯಾಕೆ ಬೇಡ ಅಂತೀರಾ?
ಇಲ್ಲ, ನಂಗೆ ಬೇರೆ ಯಾವುದು ಬೇಡ, ಕಲ್ಲಂಗಡಿ ಅಷ್ಟೇ ಬೇಕು. ಅಲ್ಲಿ ಇನ್ನೊಂದು ಅಂಗಡಿ ಐತಲ್ಲ, ಅಲ್ಲಿ ಹೋಗೋಣ ಬರ್ರಿ.
ಅಯ್ಯೋ ಸರಿ ಬನ್ನಿ.
ಅಣ್ಣಾರ, ಕಲ್ಲಂಗಡಿ ಜ್ಯೂಸ್ ಐತಲ್ರಿ?
ಹಾ ಸರ, ಐತ್ರಿ.
ಅಣ್ಣ, 2 ಕಲ್ಲಂಗಡಿ ಜ್ಯೂಸ್ ಅಣ್ಣ.
ಹ್ಞೂ, ಕುತ್ಕೊಳ್ರಿ ಸರ್, 2 ನಿಮಿಷ.
ಕುತ್ಕೊಳ್ರಿ ರಮಣಿ ಅವರೇ, ಮಾತಾಡ್ಕೊಂಡು ಜ್ಯೂಸ್ ಕುಡಿಯೋಕೆ ಚೆನ್ನಾಗೈತಿ. ಇಲ್ಲಿ ಗದ್ಲನೂ ಇಲ್ಲ, ಕುತ್ಕೊಳ್ಳಿ ಆರಾಮಾಗಿ. ಅಲ್ಲಿ ಗದ್ಲ ಇತ್ತಂತಾನೆ ಇಲ್ಲಿ ಕರ್ಕೊಂಡು ಬಂದೆ, ಕುತ್ಕೊಳ್ಳಿ.
ಓ ಹೌದಾ? ಹ್ಞೂ,
ಒಂದು ಮಾತು ಕೇಳಲೇನ್ರಿ ರಮಣಿ ಅವರೇ, ಬೇಜಾರಾಗಬೇಡಿ.
ನಂಗೆ ಗೊತ್ತು ನೀವೇನು ಕೇಳ್ತೀರಾ ಅಂತೇಳಿ.
ಏನು ಹೇಳಿ?
ಅದೇ ಯಾಕೆ ಬೇಡ ಅಂತಂದ್ರಿ ಅಂತ ತಾನೆ?
ಅದೇ ಕ್ವಶನ್ನ. ಯಾಕೆ ಒಲ್ಲೆ ಅಂತಂದ್ರಿ ನೀವು ನನ್ನ ಮದುವೆ ಆಗಕ್ಕ? ಹೇಳ್ಬಹುದಂದ್ರ ಹೇಳ್ರಿ, ಇಲ್ಲಾಂದ್ರೆ ಪರವಾಗಿಲ್ಲ, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ.
ಹಂಗೇನಿಲ್ಲ, ನನಗೂ ಗೊತ್ತಿಲ್ಲ ಅಪ್ಪ. ನಮ್ಮವ್ವ ನಮ್ಮಪ್ಪ ಗಂಡು ಬರ್ತಾರ ನೋಡ್ತಾರ, ರೆಡಿಯಾಗಿ ಬಾ ಕುತ್ಕೋ ಅಂದರು, ಕುತ್ಕೊಂಡೆ. ಆಮೇಲೆ ಮಂತನ್ನ ನೋಡಕ ಹೋಗಿ ಬರ್ತೀವಿ ಅಂತಂತ ಹೋದರು. ಅದಾದ್ಮ್ಯಾಗ ಏನಾಯ್ತೋ ಗೊತ್ತಿಲ್ಲ. ಏನೋ ನಿಮ್ಮ ತಾಯಿಯವರು ಸ್ವಲ್ಪ ನಿಮಗೂ ಗೊತ್ತಾಯ್ತೋ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ, ಭಾಳ ಅವಮಾನ ಮಾಡಿದ್ರಂತೆ ನೀವು ಬಡವರು ಅಂಥೇಳಿ ನಮ್ಮವ್ಗ ನಮ್ಮಪ್ಪಗ. ಅದಕ್ಕೆ ನಮ್ಮವ್ವ ನಮ್ಮಪ್ಪ ಬೇಡ ಅಂತಂದು ಅಂದ್ರು ಅಷ್ಟೆ. ನಿಮ್ಮ ಮುಂದೆ ಯಾಕೆ ಮುಚ್ಚು ಮರೆ ಮಾಡಬೇಕು? ನಂಗಂತೂ ನೀವು ಭಾಳ ಭಾಳ ಅಂದ್ರೆ ಭಾಳ ಇಷ್ಟ ಆಗಿದ್ರಿ. ನಮ್ಮವ್ವ ನಮ್ಮಪ್ಪಗೂ ಇಷ್ಟ ಇದ್ರೆ ಮದುವೆ ಆದ್ರೆ ಆಯ್ತು ಬಿಡು, ಹೆಂಗು ಹುಡುಗ ಚಲೋ ಅದನ ಅಂತ ನಾನು ಅನ್ಕೊಂಡೆ. ಆದ್ರೆ ಏನು ಮಾಡಬೇಕು?
ನಿಮ್ಮ ಅವರೇನೋ ಬಡವರು ಅಂತೇಳಿ ಭಾಳ ಹೀಯಾಳ್ಸಿ ಮಾತಾಡಿದ್ರಂತ, ಅದಕ್ಕೆ ಕ್ಯಾನ್ಸಲ್ ಮಾಡ್ಕೊಂಡ್ರು ಅಷ್ಟೆ. ಆಮೇಲೆ ಅದಾದ್ಮ್ಯಾಗ ಯಾರ ನಿಮ್ಮ ತಂಗಿ ಗಂಡನೋ ಅಕ್ಕನ ಗಂಡನೋ ಬಂದಿದ್ರು ಮನೆಗೆ. ಯಾಕೆ ಬೇಡ ಅಂದ್ರಿ, ಎಲ್ಲ ಚಲೋ ಇತ್ತಲ್ಲ, ಯಾಕೆ ಬೇಡ ಅಂದ್ರಿ ಅಂತ ಭಾಳ ಕೇಳಿದ್ರು. ಆದ್ರೆ ಅವಮಾನ ಆಗಿತ್ತಲ್ಲ, ಅದಕ್ಕೆ ಬೇಡ ಅಂತ ಅಂದ್ರು ಅಷ್ಟೆ. ನಂಗೆ ನೋಡ್ರಿ, ಸುತ್ತಿ ಬಳಸಿ ಮಾತಾಡಕ್ಕಂಕರು ಬರಲ್ಲ. ನಾನು ಯಾವತ್ತಿದ್ರು ಹಿಂಗ ಸ್ಟ್ರೇಟ್ ಫಾರ್ವರ್ಡ್ ಇದ್ದಿದ್ದಂಗೆ ಹೇಳ್ತೀನಿ. ಇರೋ ವಿಷಯ ಹೇಳಿದ್ದೀನಿ ಅಷ್ಟೇ, ಇನ್ನೇನು ಇಲ್ಲ.
ನನಗೂ ಅದೇ ಭಾಳ ಇಷ್ಟ ಆಗಿದ್ದೆ ಆ್ಯಕ್ಚುಲಿ. ಈ ನೇರವಾಗಿ ಹೇಳ್ತೀರಲ್ಲ, ಅದು ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು ನಂಗೆ. ಅವತ್ತು ಅಷ್ಟ ನೋಡಕ್ ಬಂದಾಗನು ಹಾಡು ಗೀಡು ಬರುತ್ತಾ ಅಂತ ನಮ್ಮವ್ವ ಕೇಳಿದ್ದಕ್ಕ, ಇನ್ನು ಯಾಕೆ ಕಾಲ್ದಾಗದಿರಿ ಅಮ್ಮರ ಅಂತ ನಮ್ಮವ್ಗ ಕೇಳಿದ್ರಲ್ಲ, ಆ ನೇಚರ್ ನಂಗೆ ಭಾಳ ಇಷ್ಟ ಆಯ್ತು. ಅದ ಒಂದ ಕಾರಣಕ್ಕ ನಾನು ನಿಮ್ಮನ್ನ ಇಷ್ಟಪಟ್ಟೆ. ನಾನು ನಿಜ ಹೇಳ್ಬೇಕಂದ್ರೆ ಎಷ್ಟಕ್ಕೊಂದ್ ಮಂದಿ ಹುಡುಗಿ ತೋರಿಸಿದ್ರು, ನಮ್ಮ ಮಾವ, ನಮ್ಮವ್ವ, ಆಮೇಲೆ ಒಂದಿಷ್ಟು ಮಂದಿ ಬ್ರೋಕರ್ಗಳು. ಆದ್ರೆ ನಂಗೆ ಯಾಕೆ ಅವ್ರು ಯಾರೂ ನಿಮ್ಮಷ್ಟು ಇಷ್ಟನೇ ಆಗ್ಲಿಲ್ಲ ರೀ. ನೀವು ಬಹಳ ಇಷ್ಟ ಆಗಿದ್ರಿ. ಆದ್ರ ನಿಮ್ಮ ಮನೆಯವರು ಒಲ್ಲೆಂದರ ಅಂತ ಕೇಳಿ ನಂಗೆ ಬಹಳ ಬೇಜಾರಾಗಿತ್ತು ರಮಣಿ ಅವರೇ. ಸಡನ್ ಆಗಿ ನಾನು ನಿಮ್ಮನ್ನ ನೋಡಿದ್ನಲ್ಲ, ಏನೋ ಒಂಥರ ಖುಷಿ ಆಯ್ತು. ನನಗೂ ಅಷ್ಟ ಈ ಸುತ್ತಿ ಬಳಸಿ ಮಾತಾಡೋಕ್ಕೆಲ್ಲ ಬರಲ್ಲ. ನಂಗೆ ನಿಜವಾಗ್ಲೂ ನೀವು ಬಹಳ ಇಷ್ಟ ಆಗಿರ್ರಿ. ನೋಡ್ರಿ, ಮನ್ಯಾಗ ಮಾತಾಡ್ರಿ, ಮದ್ವೆ ಆಗೋಣ. ನಾನು ನಿಜವಾಗ್ಲೂ ನನ್ನ ತಾಯಿ ಜೊತೆಗೆ ನಾ ಹಳ್ಳೀಲಿ ಇರಲ್ಲ, ಯಾಕಂದ್ರೆ ನನ್ನ ಕೆಲಸ ಐತಿ, ನಾನು ಹುಬ್ಳಿ ಒಳಗೆ ಇರ್ತೀನಿ. ಅದು ನಿಮ್ಮ ಮನೆಯವ್ರಿಗೂ ಗೊತ್ತು. ಆದರೂ ಯಾಕೆ ಬೇಡ ಅಂದ್ರು ಏನೋ ಅದು ನಂಗೆ ಗೊತ್ತಿಲ್ಲ. ನಂಗೆ ಗೊತ್ತು ಅವತ್ತು ನಮ್ಮ ತಾಯಿ ಸ್ವಲ್ಪ ಜಾಸ್ತಿನೇ ಮಾತಾಡಿದ್ರು, ನನಗೂ ಅದು ಗೊತ್ತು. ನೋಡಿ, ಒಂದ್ಸರಿ ಮಾತಾಡ್ತೀರಾ ನಿಮ್ಮ ಮನೇಲಿ?
ಅಯ್ಯಪ್ಪ, ನಾನಾ ನಮ್ಮವ್ವ ನಮ್ಮಪ್ಪನ ಹತ್ರ? ಹ್ಮ್ ಸಾಧ್ಯನೇ ಇಲ್ಲ. ಮೊದ್ಲ ನಂಗೆ ಊರಾಗ ಎಲ್ಲರೂ ಗಂಡ್ಬೀರಿ ಗಂಡ್ಬೀರಿ ಅಂತ ಬೈತಾರ. ಆಮೇಲೆ ಆತು, ನಾನೇನಾರ ಹಿಂಗಂತ ನಾ ಮದುವೆ ಆಕಿನಂತ ನಮ್ಮವ್ವನ ಮುಂದೆ ಹೇಳಿದ್ರೆ ಏನಿಲ್ಲ, ಮೌನನ್ನ ಚಟ್ಟ ಕಟ್ ಸಿಂಗಾರ ಮಾಡಿ ಕರ್ಕೊಂಡೋಗಿ ಮಣ್ಣಾಗ ಮಣ್ಣಾಗ ಊತಾಕ್ ಬಂದ್ಬಿಡ್ತಾಳ ಅಷ್ಟ. ಏನಿಲ್ಲ, ನಮ್ಮವ್ವ ಕಚ್ಕ ಪಚ್ಕ ಅಂತ ಕಾಲಾಗ ಓಳೆ ಭಕ್ತ ಕುಂಬಾರ ತುಳ್ದಂಗ್ ತುಳ್ದ ಬಿಡ್ತಾಳ.
<laughs> ಏನ್ರಿ ಹೇಳ್ತಿದ್ದೀರಾ? ನೀವೇನ್ ಚಿಕ್ಕ ಹುಡುಗೇನ್ರಿ? ನಿಮ್ಗೂ 22 ವರ್ಷನೋ? ಎಷ್ಟು ವರ್ಷ ನಿಮ್ಗೆ?
ಆ ಅಪ್ಪಣ್ಣ ಬಂದ್ಬಿಡ್ರಿ, 22 ವರ್ಷ ಅಂತ ಏನಿಲ್ಲ, ನಂಗೀಗ 19.
ಆ ಎಂತ ನೋವು ಮಾಡಿದಿರ್ರಿ.
ಯಾಕ್ರಿ, ಏನಾಯ್ತು?
ಅಲ್ಲ ರೀ, ಅಣ್ಣ ಅಂದ್ರನ ಭಯಂಕರ ಫೀಲ್ ಆಗ್ತದ ಹುಡುಗರಿಗೆ. ಅಂತಂದ್ರೆ ನೀವು ಅಪ್ಪ ಅಣ್ಣ ಅಂತ ಎರಡು ಅಂದ್ಬಿಟ್ರಲ್ರಿ ರಮಣಿ ಅವರೇ. ನಾನ್ ಮದುವೆ ಆಗ್ಬೇಕು ಅಂತ ಅನ್ಕೊಂಡ್ರೆ ಹುಡುಗಿ ಹತ್ರ ಅಪ್ಪಣ್ಣ ಅಂತ ಕರ್ಷಣಕ್ಕಿಂತ ಇನ್ನ ನೋವಿನ ವಿಷಯ ಏನಾಯ್ತು ಏನ್ರ ಐತನ್ರಿ? ಎದೆಗೇ ನೋವಾಗ್ಬಿಡುತ್ತಲ್ರಿ, ಎದೆಗೇ ನೋವಾಗ್ಬಿಡ್ತು.
ಅಯ್ಯೋ, ನಿಜವಾಗ್ಲೂ ಗಾಬರಿ ಆಗ್ಬಿಡ್ತು ರೀ ನಂಗೆ, ನಿಮ್ಗೆ ನಿಜವಾಗ್ಲೂ ಏನೋ ಆಯ್ತೇನೋ ಅಂತ.
ಬಿಡ್ರಿ, ತಮಾಷೆ ಇಲ್ಲ ಬಿಡ್ರಿ ರಮಣಿಯವರೇ. ಹೇಳ್ರಿ ರಮಣಿಯವ್ರೆ, ಏನು ಮಾಡಬೇಕು? ನಂಗೆ ನೀವು ಭಾಳ ಅಂದ್ರೆ ಭಾಳ ಇಷ್ಟ ಆಗಿರಿ. ನೀವು ಹೇಳ್ರಿ, ನಾನು ನಿಮ್ಗೆ ಇಷ್ಟ ಆಗಿನೇ ಇಲ್ರಿ?
ಅಯ್ಯೋ ಕತಿಯ, ನಿಮ್ಗೆ ಅವಾಗ್ಲೇ ಹೇಳಿದ್ನಲ್ರಿ, ನಿಮ್ಮನ್ನ ಫಸ್ಟ್ ಟೈಮ್ ನೋಡಿದಾಗ ನಂಗೂ ನೀವು ಭಾಳ ಇಷ್ಟ ಆಗಿದ್ರಿ. ಆದ್ರ ನೋಡಕ್ ಬಂದಾಗೂ ನಿಮ್ಮವ್ರು ಬಹಳ ದರ್ಪದಿಂದನ ಮಾತಾಡಿದ್ರು. ಮತ್ತು ನಮ್ಮ ಅವ್ವಗೂ ನಮ್ಮ ಅಪ್ಪಗೂ ಅವಮಾನ ಮಾಡ್ಯಾರಲ್ಲ ಅಂತೇಳಿ ನಾನು ಬಿಟ್ಬಿಟ್ಟಿದ್ದೆ ನಿಮ್ಮ ಮ್ಯಾಗ್ಲ ಆಸೆ. ಆದ್ರ ವಾಪಸ್ ನಮ್ಮ ಮನ್ಯಾಗ ನಿಮಗೆ ಮದ್ವೆ ಮಾಡಿ ಕೊಡ್ತಾರನ್ನೋ ಡೌಟ್ ಕಣ್ರಿ. ಜ್ಯೂಸ್ ಕುಡ್ದು ಸುಮ್ಮನೆ ಎದ್ದೋಗೋಣ ಅಂತೀನಿ ನಾನು.
ಅಲ್ರಿ ರಮಣಿಯವರೇ, ಏನ್ರಿ ಹಿಂಗೆ ಹೇಳ್ತಿದ್ದೀರಾ? ಸ್ವಲ್ಪ ನೋಡಿ, ಈ ಸಿಂಗಲ್ಸ್ಗಳ ಮೇಲೂ ಒಂಚೂರು ಕರುಣೆ ತೋರಿ. ಇನ್ನು ಎಷ್ಟು ದಿನ ಅಂತ ನಾ ಸಿಂಗಲ್ ಆಗೇ ಇರ್ಬೇಕ್ರಿ? ನೋಡ್ರಿ ರಮಣಿಯವರೇ, ಏನಾರು ಮಾಡಿ.
ಇಲ್ಲ ರೀ, ನೀವು ಇಂಥದ್ದೆಲ್ಲ ಹೇಳಕ್ಕೆ ಹೋಗ್ಬೇಡಿ. ನಾನಂದ್ರೂ ನಮ್ಮ ಮನ್ಯಾಗ ಏನೂ ಹೇಳಂಗಿಲ್ಲ. ನಮ್ಮವ್ವ ನಮ್ಮಪ್ಪ ಎಲ್ಲಿ ನೋಡ್ಕೊಂಡು ಮದುವೆ ಆಗಂತಾರೋ ಅಲ್ಲಿ ಮದುವೆ ಆಗ್ತೀನಿ. ಯಾಕಂದ್ರ ನಿಮ್ಗೆ ವಿಷಯ ಗೊತ್ತೈತೋ ಗೊತ್ತಿಲ್ವೋ ನಂಗೆ ಗೊತ್ತಿಲ್ಲ. ನಮ್ಗೊಬ್ಬ ಅಕ್ಕ ಇದ್ಲು, ರಾಧಾ ಅಂತೇಳಿ. ಈಗಲೂ ಅದಾಳ, ಬೆಂಗಳೂರೊಳಗೆ ಇರ್ತಾಳ. ಆಕಿದು ಲವ್ ಮ್ಯಾರೇಜು. ಆಕಿ ಹೇಳ್ದ ಕೇಳ್ದ ಮನೆ ಬಿಟ್ಟು ಹೋಗ್ಬಿಟ್ಲು. ಅದರಿಂದ ನಮ್ಮವ್ವ ನಮ್ಮಪ್ಪಗೆ ಭಾಳ ಅಂದ್ರೆ ಭಾಳ ತ್ರಾಸಾಗಿತ್ತು. ನಾನು ಅವತ್ತ ಅನ್ಕೊಂಡೆ, ನಮ್ಮವ್ಗ ನಮ್ಮಪ್ಪಗ ಇಂಥ ಪರಿ ತ್ರಾಸಾಗುತ್ತಂದ್ರೆ ನಾನು ಮದ್ವಿನ ಆಗಬಾರ್ದು ಅಂತ ನಿರ್ಧಾರ ಮಾಡಿದ್ದೆ. ಆದ್ರ ನಮ್ಮವ್ವ ನಮ್ಮಪ್ಪಗೆ ನನ್ನ ಮದ್ವಿದ ಚಿಂತೆ. ಅದಕ್ಕೆ ರೀ ಮದುವೆ ಆಗ್ತೀನಿ ಅಂತ ಹೇಳೀನಿ. ನಮ್ಮವ್ವ ನಮ್ಮಪ್ಪಗೆ ಮನಸ್ಸಿಗೆ ನೋವು ಮಾಡೋಕೆ ಇಷ್ಟ ಇಲ್ಲ ಕಣ್ರಿ ನನಗೆ. ಒಂದು ಕೆಲಸ ಮಾಡಿ, ನಿಮ್ಮ ತಾಯಿಯವ್ರಿಗೆ ನೀವು ಹೇಳಿ ಒಪ್ಪಿಸಿ. ಇನ್ನೊಂದ್ಸರಿ ನಿಮ್ಮ ತಾಯಿಯವರೇ ಬಂದು ಹೆಣ್ಣು ಕೇಳಿದ್ರೆ ಬಹುಶಃ ನಮ್ಮ ಮನ್ಯಾಗ ಕೊಡ್ಬೋದು ಅನ್ಸತ್ರಿ. ಟ್ರೈ ಮಾಡ್ತೀರೇನ್ರಿ ಪ್ಲೀಸ್ ರೀ?
ಆ ನಮ್ಮವಂಗ ನಾನು ಹೇಳ್ಬೇಕಾ? ಅಯ್ಯೋ, ಹ್ಮ್, ಸಾಧ್ಯ ಇಲ್ಲ. ಬಡ್ಡಿ ಶಂಕರಮ್ಮ ಅಂದ್ರ ನಮ್ಮ ಊರಾಗ ಫೇಮಸ್ಸು. ನಮ್ಮ ಅಪ್ಪನ ನಮ್ಮ ಅವನ ಮುಂದೆ ನಿಂತ್ಕೊಂಡು ಇದುವರೆಗೂ ಮಾತಾಡಿಲ್ಲ. ಇನ್ನು ನಾವು ಸಾಧ್ಯ ಇಲ್ದಿರೋ ಮಾತು. ನಮ್ಮ ಅಣ್ಣ ಅಂತೂ ನಮ್ಮ ಅವನ ಜೊತೆ ಮಾತಾಡೋದೇ ಇಲ್ಲ. ಕಣ್ಣ ಕಣ್ಣಿಟ್ಟು ನೋಡೇ ಎಷ್ಟು ದಿನ ಆಗೈತ ಏನೋ ನಮ್ಮ ಅಣ್ಣ. ನಾನ್ ಸ್ವಲ್ಪ ಸಣ್ಣ ಮಗ ಅಂತೇಳಿ ನನ್ನ ಮೇಲೆ ಪ್ರೀತಿ. ಆದ್ರೆ ಈ ತರ ಎಲ್ಲ ಡೈರೆಕ್ಟ್ ಆಗಿ ನಾನ್ ಕೇಳಲ್ಲ, ಸಾಧ್ಯ ಇಲ್ಲ ಕಣ್ರಿ.
ಸರಿ ಬಿಡಿ, ಜ್ಯೂಸ್ ತಗೊಳ್ಳಿ. ಪಾಪ ಅಂಕಲ್ ಜ್ಯೂಸ್ ಇಷ್ಟು ಎಷ್ಟೊತ್ತಾಯ್ತು. ಇನ್ನೇನು ಮಾಡ್ತೀರಾ? ಕುಡೀರಿ ಜ್ಯೂಸು. ಕುಡ್ದು ದುಡ್ಡು ಕೊಟ್ಬಿಟ್ಟು ನಿಮ್ಮ ಪಾಡಿಗೆ ನೀವು ಹೋಗಿ, ನನ್ನ ಪಾಡಿಗೆ ನಾನು ಹೋಗ್ತೀನಿ.
ಅಲ್ರಿ, ಯಾಕ್ರಿ ಇಷ್ಟು ಕೋಪ ಮಾಡ್ಕೋತೀರ ರಮಣಿ ಅವರೇ? ಸರಿ ಬಿಡಿ, ನಾನೇ ನಮ್ಮ ತಾಯಿಯವ್ರ ಹತ್ರ ಇನ್ನೊಂದ್ಸರಿ ಮಾತಾಡಿ ನೋಡ್ತೀನಿ. ಮೊದಲೇ ಹುಡುಗಿರ್ ಸಿಗ್ತಿಲ್ಲ, ಆಮೇಲೆ ಈಗಿನ ಹುಡುಗಿರು ಯಾಕೋ ನಂಗೆ ಸೆಟ್ಟು ಆಗ್ತಾ ಇಲ್ಲ ಕಣ್ರಿ.
ಸರಿ, ಒಂದ್ಸರಿ ಟ್ರೈ ಮಾಡಿ ನೋಡ್ತೀನಿ. ಕೋಪ ಸಿಟ್ಟು ಮಾಡ್ಕೋಬೇಡ್ರಿ.
ಸರಿ ಆಯ್ತು ರೀ, ನಾನು ಹೊರಡ್ತೀನಿ, ನಂಗೆ ಲೇಟ್ ಆಗತ್ತ. ಮತ್ತೆ ನಮ್ಮವ್ವ ಒಂದು ರಾಶಿ ಪ್ರಶ್ನೆ ರೆಡಿ ಮಾಡಿಟ್ಕೊಂಡಿರ್ತಾಳ. ಈಗ ಹೋಗತ್ಲಿಗೇನ ಎಲ್ಲೋಗಿದ್ದೆ, ಏನ್ ಮಾಡಕ್ ಹೋಗಿದ್ದೆ, ಯಾಕೆ ಲೇಟು, ಏನಾಗಿತ್ತು, ಯಾಕೆ ಬಂದಿಲ್ಲ, ಏನಾಗೈತಿ, ಏನು ಮಾಡಿದಿ? ಅಬ್ಬಾ, ಈ ತಾಯರ್ಗೆ ಅದೆಲ್ಲಿ ಅಷ್ಟಕ್ಕೊಂದು ಕ್ವಶನ್ಗಳು ಸಿಗ್ತಾವ ಅನ್ನೋದ ನನಗೆ ಗೊತ್ತಿಲ್ಲ. ಮೊದ್ಲು ಹೋಗ್ಬೇಕು ನಾನು. ಸರಿ, thanks for a juice ಕಣ್ರಿ, ಬಾಯ್.
ನೀವೇನ್ರಿ thanks for juice ಅಂತ ಹೊರಡ್ತೀರಿ? ನಂಗೆ ಹೇಳ್ರಿ, ನೋಡ್ರಿ ಇಲ್ಲಿ ಕಾಲು ಅಡ್ಗೋದು. ಏನು ಮಾಡೋಕ್ಕಾಗಲ್ಲ. ಸರಿ, ನಿಮಗೋಸ್ಕರ ಜೀವನದಾಗ ಫಸ್ಟ್ ಟೈಮ್ ಒಂದು ರಿಸ್ಕ್ ತೊಗೊಳಕ್ ರೆಡಿ ಆಗೀನಿ. ಒಪ್ಸೇ ಒಪ್ಪಿಸ್ತೀನಿ ರೀ ರಮಣಿಯವ್ರೆ, ಪ್ರಾಮಿಸ್ ಕಣ್ರಿ. ನಿಮ್ಮ ನಂಬರ್ ಕೊಡ್ಬೋದೇನ್ರಿ?
ಚಾನ್ಸೇ ಇಲ್ಲ, ನೋ ವೇ, ನೆವರ್. ಕೇಳಬೇಡಿ ನಂಬರ್ನ. ನೀವು ಕರ್ಕೊಂಡು ಬನ್ನಿ ನಿಮ್ಮ ತಾಯಿನ ನಮ್ಮ ಮನೆಗೆ. ನಂಬರ್ ಯಾಕೆ, ಇನ್ಸ್ಟಾಗ್ರಾಮ್ ಐಡಿನೇ ಕೊಟ್ಬಿಡ್ತೇನೆ. ಸರಿ, ನಾ ಹೊರಡ್ತೀನಿ, ಬಾಯ್, ಟೇಕ್ ಕೇರ್.
ಇನ್ನೂ ಸ್ವಲ್ಪ ಹೊತ್ತು ಕೂತ್ಕೊಳ್ರಿ, ನಿಮ್ಮ ಜೊತೆ ಮಾತಾಡಕತ್ರ ಮಾತಾಡ್ಬೇಕನ್ಸತ್ರಿ ರಮಣಿಯವ್ರೇ.
ಹೌದಾ, ಸರಿ, ಬೇಗ ಕರ್ಕೊಂಡು ಬನ್ನಿ. ತಾಳಿ ಕಟ್ ಕರ್ಕೊಂಡು ಹೋಗ್ಬಿಡಿ ನಿಮ್ಮ ಮನೆಗೆ, ಎಷ್ಟೊತ್ತು ಬೇಕಾದ್ರೂ ಮಾತಾಡ್ಬೋದು. ನಾ ಹೊರಡ್ತೀನಪ್ಪ, ನಂಗೆ ಲೇಟ್ ಆಗತ್ತೆ.